ಚಿಕ್ಕಪ್ಪಂದು ಯಾವುದು? ಚಿಕ್ಕಪ್ಪಂದು ಆಕ್ಚುಲಿ ನೋಡೋದು ಈಗ ಜಾಕಿ ಅಂತ ಹೇಳೋಕ್ಕೂ ಅಲ್ಲ, ಯಾಕಂದ್ರೆ ಜಾಕಿ ಒಂಥರ ಎವರ್ಗ್ರೀನ್. ಅದು ಅವಾಗ ಹೆಂಗ್ ಮಾಡಿದ್ರು ಇವಾಗ ಹೆಂಗ್ ಮಾಡಿದ್ರು ಹಂಗೆ ಇರುತ್ತೆ ಅದು.
ಒಂದ್ ಟ್ರೇಡ್ ಸೆಟ್ ಮಾಡ್ಬಿಟ್ಟಿದೆ. ಹೌದು, ಹೌದು,
ಅದನ್ನ ಈ ಟೈಮಲ್ಲಿ ಮಾಡಿದ್ರೇನು ಅಷ್ಟೇ ಇದಾಗಿರುತ್ತೆ, ಆ ಟೈಮಲ್ಲಿ ಮಾಡಿದ್ರು ಅಷ್ಟೇ, ಅದೊಂಥರ ಕ್ಲಾಸಿಕ್.
ಹಾ, ಕರೆಕ್ಟ್. ಸೊ ಒಂದು ಪ್ರಶ್ನೆ ಏನ್ ಕೇಳೋದು ಅಂತ ಅಂದ್ರೆ, ದೊಡ್ಡಪ್ಪ, ಅಪ್ಪ, ಚಿಕ್ಕಪ್ಪ ಮತ್ತೆ ತಾತ, ಸೊ ಇವ್ರುಗಳ ಒಂದು ಸಿನಿಮಾನ ಮತ್ತೆ ಇವಾಗಿನ ಜಮಾನಕ್ಕೆ ತಕ್ಕನಾಗ ಒಂದು ಸಿನಿಮಾ ಮಾಡ್ತೀನಿ ಅಂತ ಅಂದ್ರೆ ಅಪ್ಪಾಜಿ ಅವರದ್ದು ಯಾವ ಸಿನಿಮಾ ಮಾಡ್ಬೋದು?
ಅವ್ರು ಯಾರ್ದು ಯಾವ ಸಿನಿಮಾನು ಮಾಡಕ್ಕಾಗಲ್ಲ.
ಯಾವ್ದಾರು ಅಲ್ಲ ಅಲ್ಲ ಆಗಲ್ಲ, ಒಂದ್ ಹಿಂಗ್ ಮಾಡ್ಬೋದು ಅಂತ.
ಬಟ್ ನನ್ಗೆ ಇಷ್ಟವಾದ ಸಿನಿಮಾ ಬೇಕಾದ್ರೆ ಹೇಳ್ತೀನಿ. ನಂಗೆ ತುಂಬಾ ಇಷ್ಟ ಅಂದ್ರೆ ಈಗ
ಆದ್ರೆ ಅವಾಗಿಂದ ಆ ಟೆಕ್ನಿಕಲ್ ಅಲ್ಲಿ ಅಷ್ಟ್ ಚೆನ್ನಾಗಿ ಮಾಡಿದ್ರು, ಈ ಟೆಕ್ನಿಕಲ್ ಇಟ್ಕೊಂಡು ಇನ್ನೊಂದ್ ಚೂರ್ ಮಾಡ್ಬೋದು, ಆಗುತ್ತೆ ಬಿಡೋದು ಸೆಕೆಂಡ್ರಿ, ಬಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ತರ.
ನಂಗೆ ಅದೇ ತರ ಆ ತರ ನೋಡ್ಬೇಕಂದ್ರೆ ನಂಗೆ ತಾತಂದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ತುಂಬಾ ಇಷ್ಟ.
ಓಕೆ
ಆಮೇಲೆ ಹಾಲು ಜೇನು ಸಿನಿಮಾ ತುಂಬಾ ಇಷ್ಟ.
okay,
ಆ ತರ ತಿರ್ಗಾ ಅಂದ್ರೆ ಈ ಟೈಮ್ಗೆ ಅದ್ ಮಾಡಿದ್ರೆ, ಆ ಫ್ಯಾಮಿಲಿ Oriented ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
family oriented cinema. Okay, Shivanna ಅವ್ರದ್ದು.
ದೊಡ್ಡಪ್ಪಂದು ಯಾವ ಸಿನಿಮಾ ಇವಾಗ ಮಾಡಕ್ಕೆ ಇಷ್ಟ ನಂಗೆ ಅದೇ ಹೇಳೋದಲ್ಲ, ಅವ್ರ ಸಿನಿಮಾ
ಅವಾಗ್ಲೇ ಟೆಕ್ನಿಕಲಿ ಚೆನ್ನಾಗಿದ್ದು, ಬಟ್ ಈ ಟೆಕ್ನಿಕಲ್ ಇಟ್ಕೊಂಡು ಇನ್ನ ಸಖತ್ತಾಗಿ ಮಾಡ್ಬೋದು ಆ ಸಿನಿಮಾನ ಅಂತ ಅಂದ್ರೆ
ಅಂತ ಅಂದ್ರೆ
ಯಾವ್ದಾರು ಎಕ್ಸ್ಪೆರಿಮೆಂಟ್ ಆದ್ರೂ ಆಗಿರ್ಬೋದು.
ರಣರಂಗ ಅನ್ಸುತ್ತೆ.
ರಣರಂಗ.
ರಣರಂಗ ಇವಾಗ ಮಾಡಿದ್ರೆ ಅದೊಂಥರ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಓಕೆ ಓಕೆ ಓಕೆ,
ಚಿಕ್ಕಪ್ಪಂದು ಯಾವುದು? ಚಿಕ್ಕಪ್ಪಂದು ಆಕ್ಚುಲಿ ನೋಡೋದು ಈಗ ಜಾಕಿ ಅಂತ ಹೇಳೋಕ್ಕೂ ಅಲ್ಲ, ಯಾಕಂದ್ರೆ ಜಾಕಿ ಒಂಥರ ಎವರ್ಗ್ರೀನ್. ಅದು ಅವಾಗ ಹೆಂಗ್ ಮಾಡಿದ್ರು ಇವಾಗ ಹೆಂಗ್ ಮಾಡಿದ್ರು ಹಂಗೆ ಇರುತ್ತೆ ಅದು.
ಒಂದ್ ಟ್ರೇಡ್ ಸೆಟ್ ಮಾಡ್ಬಿಟ್ಟಿದೆ. ಹೌದು, ಹೌದು,
ಅದನ್ನ ಈ ಟೈಮಲ್ಲಿ ಮಾಡಿದ್ರೇನು ಅಷ್ಟೇ ಇದಾಗಿರುತ್ತೆ, ಆ ಟೈಮಲ್ಲಿ ಮಾಡಿದ್ರು ಅಷ್ಟೇ, ಅದೊಂಥರ ಕ್ಲಾಸಿಕ್
ಹಾ, ಕರೆಕ್ಟ್.
ಸಿನಿಮಾಗಳು.
ಇನ್ನು ಸ್ವಲ್ಪ ಓಲ್ಡ್ ನೆನೆಸ್ಕೊಂಡ್ರೆ
ಚಿಕ್ಕಪ್ಪ ಅದು ನಂಗೆ ಆಕ್ಚುಲಿ ವೀರ ಕನ್ನಡಿಗ ತುಂಬಾ ಇಷ್ಟ ಆಯ್ತು.
ಸೂಪರ್.
ಅದೊಂಥರ ನಂಗೆ ಡಬಲ್ ಶೇಡ್ ಚಿಕ್ಕಪ್ಪದ ಅದು ನಂಗೆ ತುಂಬಾ ಇಷ್ಟ ಆಯ್ತು.
ಡಬಲ್ ಶೇಡ್ ಕ್ಯಾರೆಕ್ಟರ್ ಅದು, ಅಪ್ಪ ಮಗಂದು.
ಅಷ್ಟೇ. ಆಮೇಲೆ ತಂದೆದು ಸ್ವಸ್ತಿಕ್, ನಂಗೆ ಸ್ವಸ್ತಿಕ್ ನಂಗೆ ಸಖತ್ ಇಷ್ಟ.
ಸ್ವಸ್ತಿಕ್ ಮಾಡ್ಬೇಕು ಅಂತ. ಓಕೆ ಓಕೆ, ಸ್ವಸ್ತಿ ಅದೇ ಟೈಟಲ್ ಇಟ್ಕೊಂಡು ಮಾಡ್ಬೋದಾ?
ಯಾವುದು
ಸ್ವಸ್ತಿಕ್ 2 ಅಂತ ಇಲ್ಲ ಟೈಟಲ್ ಇಟ್ಕೊಂಡು
ಇಲ್ಲ, ಯಾವ ಸಿನಿಮಾನು ತಿರ್ಗಾ ಮಾಡಲ್ಲ, ಸ್ವಲ್ಪ ಆ ಥರ ಮಾಡೋದು ಚೆನ್ನಾಗಿರುತ್ತೆ ಸ್ವಸ್ತಿಕ್.
ಮಾಡಲ್ಲ, ಬಟ್ ಆತರ ಮಾಡಿದ್ರೆ ಚೆನ್ನಾಗಿರುತ್ತೆ. ಸರಿ, ಆ ಸಿನಿಮಾದಲ್ಲಿ ಯಾವ ಸಾಂಗ್ ನಿಂಗೆ ತುಂಬಾ ಇಷ್ಟ ಆಗೋದು ಸ್ವಸ್ತಿಕ್ ಅಲ್ಲಿ?
ಯಾವುದು? Colour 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 colour. Actually ಆ ಸಿನಿಮಾದಲ್ಲಿ ತುಂಬಾ ಒಳ್ಳೆ ಸಾಂಗ್ಗಳಿದೆ ನನ್ಗೆ, ಎಲ್ಲ ಸಾಂಗ್ಗಳು.
ಎಲ್ಲ ಅದ್ಭುತವಾದ ಸಾಂಗ್ ಇದೆ. ಏಳೇಳು ಜನ್ಮದಲ್ಲೂ
ಏಳೇಳು ಜನ್ಮದ ಅದೊಂಥರ ಕಥೆಲೇ ಒಂದ್ ಕತೆ ತರ ಇದೆ, ಏಳೇಳು ಜನ್ಮ.
ಇವಾಗ್ಲೂ ಎಷ್ಟು ಟ್ರೆಂಡಿಂಗ್ ಇರುತ್ತೆ. ನೀವ್ ಯಾವ್ದೇ ಜಿಮ್ ಅಲ್ಲಿ ಹೋಗಿ ಆ ಸಾಂಗ್ಗಳು ಇಲ್ಲದೆ ಅವತ್ತಿನ ದಿನಾನೇ ವರ್ಕೌಟೇ ಕಂಪ್ಲೀಟ್ ಆಗಲ್ಲ ಅನ್ನೋ ತರ ಆ ಸಾಂಗ್ಗಳನ್ನ ಹಾಕೊಂಡಿರ್ತಾರೆ.
ಉಪೇಂದ್ರ ಅವರಂತೂ ಮಿಂಚು ಹುಳ.
ಆಮೇಲೆ ಮಿಂಚು ಹುಳ ಸಾಂಗ್ ಆಗಿರ್ಬೋದು, ಎಂತ ಮೆಲೋಡಿ ಸಾಂಗ್.
ಆಮೇಲೆ ಅದೆಲ್ಲ ಎಷ್ಟು ಜ್ಞಾಪಕ ಅಂದ್ರೆ ಎಲ್ಲ ಅರ್ಧ ಇಲ್ಲಿ ಸ್ಯಾಶ್ ನಗರಲ್ಲೇ ನಡೆದಿರೋದು ಸುಮಾರು ಶೂಟಿಂಗ್ಗಳು. ಈಗ ಮಿಂಚು ಹುಳ ಶೂಟಿಂಗು, ಏಳೇಳು ಜನ್ಮದ ಲವ್ ಆ ಸಾಂಗ್ ಶೂಟಿಂಗು, ಒಂದಷ್ಟು ನಮ್ಮ ಮನೇಲೆ ಶೂಟ್ ಮಾಡಿದ್.
ಓಕೆ, ಹಾ, ಓಕೆ,
ಮುಂಚೆ ಎಲ್ಲ ತುಂಬಾ ಶೂಟಿಂಗ್ಗಳು ಇಲ್ಲಿ ಮನೇಲೆ ಆಗ್ತಿರ್ತಾ ಇತ್ತು.
ಹಾ, ಹ್ಮ್ ಹ್ಮ್
ಈಗ ಓಮ್ ಇರ್ಬೋದು, ಸ್ವಸ್ತಿಕ್ ಇರ್ಬೋದು, ಆಮೇಲೆ ಆಸೆಗೊಬ್ಬ ಮೀಸೆಗೊಬ್ಬ, ತುಂಬಾ ಸಿನಿಮಾಗಳು ಇಲ್ಲೇ ಶೂಟ್ ಮಾಡಿರೋದು.
ಓಕೆ ಓಕೆ ಸೋಲಾಗ್ಲಿ ಗೆಲುವಾಗ್ಲಿ, ಗೆಲುವಂತ ಬಂದ ಒಂದು ಪುಷ್ ಅಂತ ಅಂದ್ರಿ, ಸೋಲ್ ಅಂತ ಬಂದಾಗ ಅಲ್ಲಿಂದ ವಾಪಸ್ ಬರ್ಬೇಕು ಅಂತಂದ್ರೆ ನೀವೇನಾದ್ರೂ ಮೈಂಡ್ ಫ್ರೀ ಮಾಡ್ಕೋಬೇಕು ಅಂತಂದ್ರೆ ಏನ್ ಮಾಡ್ತೀರಾ?
ಬಟ್ ಎಲ್ಲರೂ ಹೇಳ್ತಾರೆ ಲೈಕ್ ಸೋಲು ಗೆಲುವು ಎಲ್ಲ ಒಂದೇ ಅಂತ. ಬಟ್ ಏನೇ ಆದ್ರೂ ಸೋಲಾದಾಗ ಒಂದ್ ಸ್ವಲ್ಪ ಜಾಸ್ತಿ ನೋವು ಆಗೇ ಆಗುತ್ತೆ ಯಾರಿಗೇ ಆದ್ರೂ. ಅವಾಗ ಸೊ ಏನೇ ಅಂದ್ರೆ ನಾನೇನು ಯೋಚನೆ ಮಾಡ್ತೀನಿ, ಏನೇ ಫೀಲಿಂಗ್ನ ಅದನ್ನ ಕಂಪ್ಲೀಟಾಗಿ ನಾವು ವಿಟ್ನೆಸ್ ಮಾಡ್ಬೇಕು, ಆ ಫೀಲ್ ಮಾಡ್ಬೇಕು, ಆವಾಗಲೇ ಆ ಫೀಲಿಂಗ್ ಹೋಗೋದು. ಅದನ್ನ ಅಲ್ಲೇ ಬಿಟ್ಬಿಟ್ರೆ ಅದು ಅಲ್ಲೇ ಇರುತ್ತೆ, ಯಾವಾಗಲೂ ನಮ್ಮ ಜೊತೆನೇ ಇರುತ್ತೆ. ಸೊ ಅದು ಖುಷಿ ಆಗಿರ್ಬೋದು ಇಲ್ಲ ಕಷ್ಟ ಆಗಿರ್ಬೋದು, ಅದನ್ನ ಕಂಪ್ಲೀಟಾಗಿ ನಾವು ಫೀಲ್ ಮಾಡಿದ ತಕ್ಷಣ ಅದು ಹೊಟ್ಟೋಗ್ಬಿಡುತ್ತೆ. ಸೊ ಅದಾದ್ಮೇಲೆ ಇಮಿಡಿಯೇಟಾಗಿ ಸಿನಿಮಾ ಬದಲು ಒಂದಷ್ಟು ಟ್ರಾವೆಲ್ ಮಾಡ್ತೀನಿ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಒಂದಷ್ಟು ನಾಟಕಗಳು ನೋಡ್ತೀನಿ ಒಂದೊಂದ್ಸಲಿ ಹೋಗಿ, ಆಮೇಲೆ ಸಿನಿಮಾಗಳು ನೋಡ್ತಾನೆ ಇರ್ತೀನಿ. ಸೊ ಎಲ್ಲಿಂದಾರು ಒಂದು ಇನ್ಸ್ಪಿರೇಷನ್ ತಿರ್ಗಾ ಬರುತ್ತೆ. ಇಲ್ಲ ಒಂದೊಂದ್ಸಲಿ ಫ್ಯಾನ್ಸಿಂದ ಯಾರೋ ಒಂದ್ಸಲ ಸರ್ ಇನ್ನೊಂದು ಒಳ್ಳೆ ಸಿನಿಮಾ ಮಾಡಿ ಅಂತಾರೆ, ಇಲ್ಲ ಈ ಥರ ಸಿನಿಮಾ ಮಾಡಿ ಅಂತಾರೆ, ಅಲ್ಲೊಂದ್ಸಲ ಸ್ಪಾರ್ಕ್ ಆಗುತ್ತೆ. ಇಲ್ಲ ಆಚೆ ಹೋದಾಗ ಒಂದಷ್ಟು ಜನ ಮೆಟ್ ಮಾಡಿ, ಇಲ್ಲ ಈ ಸಿನಿಮಾ ನೋಡಿದ್ರೆ ತುಂಬ ಖುಷಿ ಆಯ್ತು, ತುಂಬ ಖುಷಿ ಆಯ್ತು. ಸೊ ಇನ್ಸ್ಪಿರೇಷನ್ನು ಅಂತೂ ಮೋಟಿವೇಶನ್ ಅಂತೂ ಎಲ್ಲ ಕಡೆ ನಮ್ಮ ಸುತ್ತನೇ ಇರುತ್ತೆ. ಅದನ್ನ ಹುಡ್ಕೊಂಡು ಹೋಗೋದೇ ಬೇಡ ನಾವು, ನಮಗೆ ಅದೇ ನಮ್ಗೆ ಬೇಕಂದ್ರೆ ಅದು ಹಂಗೆ ಬರುತ್ತೆ.
ಓಕೆ ಓಕೆ
ಸೊ ಆ ಥರ ಏನೋ ಒಂದು ಬರುತ್ತೆ, ಒಂದು ಕ್ಲಿಕ್ ಆಗುತ್ತೆ, ಮತ್ತೆ ತಿರ್ಗಾ ಸಿನಿಮಾ ಮಾಡೋಕೆ ಸ್ಟಾರ್ಟ್.
ಏನೋ ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ ಗೆಲ್ಲೇಬೇಕು ಅನ್ನೋ ಒಂದು ಒತ್ತಡ ಏನಾದ್ರು ಇದೆಯಾ? ಒಂದ್ ಬಿಗ್ ಬ್ರೇಕ್ ಬೇಕು, ಒಂದ್ ಬ್ರೇಕ್ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಒಂದ್ ಬಿಗ್ ಬ್ರೇಕ್ ಬೇಕು, ಒಂದ್ ಗೆಲ್ಲೇಬೇಕು,
ಆ ಥರ ಅಂದ್ರೆ ಯಾರಿಂದ? ಸೊ ಎಲ್ಲರಿಗೂ ಒಂದು ಆಸೆ ಅಂತೂ ಇದೆ. ಅಂದ್ರೆ ಇಲ್ಲ ಅಂದ್ರೆ ಈಗ ನಾನಂತಲ್ಲ, ಸೊ ಯಾರೇ ಆಗಿದ್ರೇನು ಅವ್ರಿಗೇನಂದ್ರೆ ಎಲ್ಲ ಸಿನಿಮಾ ಚೆನ್ನಾಗಿ ಹೋದ್ರೇನೆ kannada cinema industry ಒಳ್ಳೇದಾಗುತ್ತೆ.
ಗೆಲ್ಬೇಕು. ಹ್ಮ್ ಹ್ಮ್.
ಸೊ ಎಲ್ಲರಿಗೂ ಎಲ್ಲ ಸಿನಿಮಾನು ಚೆನ್ನಾಗ್ ಆಗ್ಬೇಕು ಅಂತ ಒಂದು ಖುಷಿ, ಒಂದು ಪ್ರೀತಿ ಅದು ಇದ್ದೇ ಇದೆ. ಅದೇ ತರ ನನ್ನ ಮೇಲೂ ತುಂಬಾ ಪ್ರೀತಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ.